ಮನೇಲಿ ಮಾಡ್ತಾ ಇರೋರು ವಾರ್ಮಪ್ ಮಾಡ್ಕೊಳ್ಳಿ. ಮಾಡ್ತಾರೆ ಇದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಡೈಲಿ ಯೋಗಾಗೆ ಮಾಡ್ತಾ ಇರೋದು ವಿಡಿಯೋ. ಕೈಗಳ ಸೊಂಟದ ಮೇಲೆ ಇಟ್ಕೊಳ್ಳಿ, ತುಂಬ ಮೇಲ್ ತೊಗೋಬಾರ್ದು. ಶೋಲ್ಡ್ರ್ ಡ್ರಾಪ್ ಮಾಡಿ, ನೆಕ್ ರೊಟೇಷನ್ ಮಾಡಿ, ಕ್ಲಾಕ್ ವೈಸ್. ಶೋಲ್ಡ್ರ್ ಲಿಫ್ಟ್ ಮಾಡಬೇಡಿ. ರಿವರ್ಸ್ ಮಾಡಿ. ಕಣ್ಣು ಮುಚ್ಚಬೇಡಿ. BP ಇರೋರು ಕಣ್ಣು ಮುಚ್ಚಿದಾಗ ತಲೆ ಸುತ್ತು ಬರುತ್ತೆ, ಕಣ್ಣು ಬಿಟ್ಟೆ ಮಾಡಿ ಎಲ್ಲರೂ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ಕೈಗಳನ್ನು ಶೋಲ್ಡ್ರ್ ಮೇಲೆ ಇಟ್ಕೊಳ್ಳಿ, ಕ್ಲಾಕ್ ವೈಸ್ ಮಾಡಿ. ರಿವರ್ಸ್ ಮಾಡಿ. ರಿಲ್ಯಾಕ್ಸ್. ಹಿಪ್ ರೊಟೇಷನ್ ಮಾಡಿ. ರಿವರ್ಸ್ ಮಾಡಿ. ಮುಂದಕ್ಕೆ ಬಗ್ಗಬೇಡಿ, ಹಿಪ್ ಮಾತ್ರ ರೊಟೇಟ್ ಆಗ್ತಾ ಇರಲಿ. ಹಿಪ್ ಜಾಯಿಂಟ್ಸ್ಗೆ ಎಕ್ಸಸೈಸ್ ಇದು. ಎರಡೂ ಕಡೆ ಕಂಪ್ಲೀಟ್ ಮಾಡಿ. ಕಂಪ್ಲೀಟ್ ಆದಮೇಲೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ಮತ್ತೆ ಕೈಗಳು ಸೊಂಟದ ಮೇಲೆ ಇಟ್ಕೊಳ್ಳಿ, ಮಂಡಿಗಳನ್ನು ಮೇಲಕ್ಕೆ ತೊಗೊಳ್ಳಿ. ಮುಂದಕ್ಕೆ ಬಗ್ಗಬೇಡಿ, ಬೆನ್ನೇರ ಇಟ್ಕೊಂಡು ಎಷ್ಟಾದಷ್ಟು ಮೇಲಕ್ಕೆ ತೊಗೊಳಕ್ಕೆ ಪ್ರಯತ್ನ ಮಾಡಿ. ಚೆಸ್ಟ್ ಲೆವೆಲಿಗೆ ಬರಲಿ. ರಿಲ್ಯಾಕ್ಸ್. ಈಗ ಕೈಗಳನ್ನು ಮುಂದಕ್ಕೆ ತೊಗೊಳ್ಳಿ. ಮುಂದಕ್ಕೆ ತೊಗೊಂಡು ಮುಷ್ಟಿ ಕಟ್ಟಿ. ಈಗ ಇನ್ಹೇಲ್ ಎಕ್ಸೇಲ್ ಮಾಡ್ತಾ ರೈಟ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳಿ ಮೊದಲು, ಹಾಗೆ ಲೆಫ್ಟಿಗೆ ತೊಗೊಳ್ಳಿ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಮಾಡಿ. ಶೋಲ್ಡ್ರ್ ಲೈನಲ್ಲೇ ಇರಲಿ. ಶೋಲ್ಡ್ರ್ ಎಷ್ಟಾಗಲೇ ಇದೆ ಅಷ್ಟಾಗ್ಲೇ ಕೈ ಇಟ್ಕೊಂಡು ಸೈಡಿಗೆ ತೊಗೊಳ್ಳಿ. ಪಾದದ ಹೊರ ಅಂಚು ಹಿಮ್ಮಡಿ ಎಲ್ಲ ಒತ್ತಿ, ಪಾದ ಲಿಫ್ಟ್ ಆಗಬಾರ್ದು. ಹೀಲ್ಸ್ ಔಟ್ ಅಡ್ಜಸ್ಟ್ ಪ್ರೆಸ್ ಮಾಡ್ಕೊಂಡು ಟರ್ನ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಈಗ ಎರಡು ಕೈಗಳನ್ನು ಸೈಡಿಗೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಶೋಲ್ಡ್ರ್ ಲೈನಲ್ಲೇ ಸ್ಟ್ರೆಚ್ ಮಾಡ್ತಾ ಇನ್ಹೇಲ್ ಎಕ್ಸೇಲ್ ಟರ್ನ್ ಮಾಡಿ, ಟ್ವಿಸ್ಟ್ ಮಾಡಿ, ರೈಟಿಂದ ಶುರು ಮಾಡಿ.
ಹಾಗೆ ಸೈಡಿಗೆ ತಗೊಳ್ಳಿ. ಎಡಗೈ ಮೇಲಕ್ಕೆ ತೊಗೊಂಡು ರೈಟ್ ಸೈಡಿಗೆ ಸ್ಟ್ರೆಚ್ ಮಾಡ್ತಾ ರೈಟ್ ಸೈಡಿಗೆ ಬೆಂಡ್ ಮಾಡ್ಕೊಳ್ಳಿ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಮಾಡಿ. ಉಸಿರಾಟದ ಜೊತೆಗೆ ಮಾಡಬೇಕು. ಬ್ರೀದ್ ಇನ್ ಒಂದು ಕಡೆಗೆ, ಬ್ರೀದ್ ಔಟ್ ಇನ್ನೊಂದು ಕಡೆಗೆ. ಕಾಲು ದೂರ ಇಟ್ಕೊಂಡು ಮಾಡಿ. ಈಗ ಕಾಲು ಸ್ಪ್ರೆಡ್ ಮಾಡ್ಕೊಳ್ಳಿ. ಪಾದದ ಹೊರಂಚನೊತ್ತಿ ಔಟರ್ ಎಡ್ಜಸ್ ಹೀಲ್ಸ್ ಒತ್ತಿಬಿಟ್ಟು ಮಾಡಿ ಮಾಡಿ. ಸೈಡಿಗೆ ತಗೊಳ್ಳಿ ಕೈಗಳು. ಬ್ರೀದ್ ಇನ್ ಬ್ರೀದ್ ಔಟ್ ಉಸಿರಾಟದ ಜೊತೆಗೆ. ಎರಡೂ ಕೈಗಳನ್ನು ಸೈಡಿಗೆ ತಗೊಳ್ಳಿ. ಪಾದದ ಕಡೆಗೆ ಎಳ್ಕೊಳ್ಳಿ, ಹಿಮ್ಮಡಿ ಕಡೆಗೆ ಎರಡೂ ಕೈಗಳು. ಪೂರ್ತಿ ಮೇಲಕ್ಕೆ ಬಂದು ಇನ್ನೊಂದು ಕಡೆಗೆ ಮಾಡಿ. ಬ್ರೀದ್ ಇನ್ ಒಂದು ಕಡೆಗೆ, ಬ್ರೀದ್ ಔಟ್ ಇನ್ನೊಂದು ಕಡೆಗೆ. ಸಾಕು. ಕಾಲು ಹತ್ತಿರ ಇಟ್ಕೊಳ್ಳಿ, ಕಾಲು ಫೀಟ್ ಅಪಾರ್ಟ್ ಇಟ್ಕೊಳ್ಳಿ. ತಲೆ ಒಳಕ್ಕಿರಲಿ, ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. ಮುಖದ ಕಡೆಗೆ ಬ್ಲಡ್ ಚೆನ್ನಾಗಿ ಹರಿತಾ ಇರಬೇಕು. ಟೋಸ್ ಮೇಲೆ ವೆಯ್ಟ್ ತೊಗೊಳ್ತಾ. ಸೂರ್ಯ ನಮಸ್ಕಾರ, ನಮಸ್ಕಾರ ಸ್ಥಿತಿ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿಹಿತಂ ಮುಖಂ ತತ್ವಂ ಪೂಷನ್ನ ಪಾರುಣೋ ಸತ್ಯಧರ್ಮಾಯ ದೃಷ್ಟಯೇ. ಓಂ ಮಿತ್ರಾಯ ನಮಃ. 1, ಕೈಗಳನ್ನು ಹಿಂದಕ್ಕೆ ಹಸ್ತಗಳನ್ನು ಒತ್ತಿಬಿಟ್ಟು ತಗೊಳ್ಳಿ. 2, ಪಾದದ ಪಕ್ಕದಲ್ಲಿಡಿ ಕೈಗಳು, ತಲೆ ಒಳಕ್ಕಿರಲಿ. 3, 4, 5, 6, 7, 8, 9, 10. ಓಂ ರವಯೇ ನಮಃ.
1, 2, 3, 4. Heels join ಮಾಡ್ಕೊಂಡು ಕಾಲು ನೇರ ಮಾಡ್ಕೊಳ್ಳಿ. 5, 6, 7, 8, 9, 10. ಓಂ ಸೂರ್ಯಾಯ ನಮಃ. ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಶಶಂಕಾಸನ. ಅಷ್ಟಾಂಗ ನಮಸ್ಕಾರ. ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಶಶಂಕಾಸನ. ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ಓಂ ಭಾನವೇ ನಮಃ. ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ದ್ವಿಪಾದ ಪ್ರಸರಣಾಸನ, ಶಶಂಕಾಸನ. ಶಶಂಕಾಸನದಲ್ಲಿ ಚೆನ್ನಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಅಷ್ಟಾಂಗ ನಮಸ್ಕಾರ. ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ. ಲಂಬರ್ ಚೆನ್ನಾಗಿ ಸ್ಟ್ರೆಚ್ ಮಾಡಿ, ಹೀಲ್ಸ್ ಡ್ರಾಪ್ ಮಾಡಿ, ನೆಕ್ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಶಶಂಕಾಸನ.
ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ಮನೇಲಿ ಮಾಡ್ಕೊಳ್ಳೋರು ಇನ್ನೂ ಎರಡು ಬೇಕಾದರೂ ಮಾಡ್ಕೊಳ್ಳಿ. ಕಂಬಿಗಳು ಹಿಡ್ಕೊಳ್ಳಿ, ಫಾರ್ವರ್ಡ್ ಬೆಂಡ್ ಮಾಡಿ. ಮನೇಲಿ ಮಾಡ್ತಿರೋ ಕಿಟಕಿ ಕಂಬಿಗಳು ಹಿಡ್ಕೊಂಡು ಮಾಡಿ. ಕಿಟಕಿಗಳ ಹತ್ರ ಜಾಗ ಇಲ್ಲ ಅಂದರೆ ಹಸ್ತಗಳನ್ನು ಗೋಡೆಗೆ ಒತ್ತಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಹಸ್ತಗಳನ್ನು ಒತ್ತಿ ಲಂಬರ್ ಹಿಂದಕ್ಕೆ ಸ್ಟ್ರೆಚ್ ಮಾಡ್ಕೋಬೇಕು. ಕುತ್ತಿಗೆ ಭಾಗ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. Breathe in and breathe out. ನಿಧಾನ ಮೇಲಕ್ಕೆ ಬನ್ನಿ. ಈಗ ಕಿಟಕಿ ಕಂಬಿಗಳು ಹಿಡ್ಕೊಳ್ಳಿ, ಅಥವಾ ಹುಕ್ಕಿದೆ ಅಲ್ಲಿ ಹುಕ್ ಹಿಡ್ಕೊಂಡು ಮಾಡ್ತಿದ್ದಾರೆ, ಕಿಟಕಿಗಳ ಹತ್ರ ಮಾಡ್ತಿದ್ದಾರೆ ನೋಡಿ. ಮನೆಯಲ್ಲಿ ಮಾಡ್ತಿರೋರು ಈ ಥರ ಕಂಬಿಗಳು ಹಿಡ್ಕೊಳ್ಳಿ. ಹಿಂದಕ್ಕೆ ಹೋಗಿ ಹಿಮ್ಮಡಿ ಗೋಡೆಗೆ ಕೊಡಿ. ಪಾದಗಳು ಸ್ವಲ್ಪ ಅಗಲ ಇಟ್ಕೊಳ್ಳಿ. ಪಾದ ಸ್ವಲ್ಪ ಫೀಟ್ ಅಪಾರ್ಟ್ ಇಟ್ಕೊಂಡು ಹಿಪ್ಸ್ ಭಾಗ ಮುಂದಕ್ಕೆ ತಳ್ತಾ ಇರಬೇಕು. ಪೃಷ್ಠದ ಭಾಗ ಮುಂದಕ್ಕೆ ಇಳಿಸಿ ತೊಡೆ ಭಾಗ ಸ್ಟ್ರೆಚ್ ಆಗೋದನ್ನು ಗಮನಿಸ್ತಾ ಇರಿ. ದೃಷ್ಟಿ ನೇರ, ಕುತ್ತಿಗೆ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಇರಲಿ. ಉಸಿರಾಟವನ್ನು ಗಮನಿಸ್ತಾ ಇರಿ. Breathe in and breathe out. ಕುತ್ತಿಗೆ ಸ್ಟ್ರೆಚ್ ಆಗೋದ್ರಿಂದ ಅಲ್ಲಿರೋ ಫ್ಯಾಟು ಕರಗಬೇಕು ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೂ ಕಡಿಮೆ ಆಗಬೇಕು. ನಿಧಾನ ಮೇಲಕ್ಕೆ ಬನ್ನಿ. ಈಗ ಕೈಗಳನ್ನು ಟರ್ನ್ ಮಾಡ್ಕೊಂಡು ಮಾಡಿ. ಹುಕ್ ಅಗಲ ಇರೋ ಹತ್ರ ನಿಂತ್ಕೊಳ್ಳಿ. ಸಂಧ್ಯಾ, ಪುಷ್ಪ ಈ ಕಡೆಗೆ ಬನ್ನಿ. ಯಾರಿಗೆ ಭುಜದ ನೋವಿರುತ್ತೆ ಅಂಥವ್ರು ಸ್ವಲ್ಪ ಅಗಲ ಇಟ್ಕೊಂಡು ಮಾಡಿ. ಮಾಡಿ ಇನ್ನೊಂದು ಸೆಕೆಂಡ್ ರೌಂಡ್ ಮಾಡಿ. ಬಟಕ್ಸ್ ಡ್ರಾಪ್ ಮಾಡಿ, ಪಾದ ಸೇರಿಸ್ಬೇಡಿ, ಕಾಲುಗಳು ಸ್ವಲ್ಪ ಅಗಲ ಇಟ್ಕೊಳ್ಳಿ, ಜಾಸ್ತಿ ಅಗಲನೂ ಇಟ್ಕೋಬಾರ್ದು. ಮಾಡಿ ಈಗ ನಿಧಾನ ಬಟಕ್ಸ್ ಡ್ರಾಪ್ ಮಾಡ್ತಾ ಬನ್ನಿ. ಉಸಿರಾಟವನ್ನು ಗಮನಿಸಿ. ಯೋಗಾಸನ ಮಾಡುವಾಗ ಉಸಿರಾಟ ಇಂಪಾರ್ಟೆಂಟು. ಸ್ಟ್ರೆಚಿಂಗು, ಬ್ರೀದಿಂಗು ಎರಡನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಎಲ್ಲ ಆಸನಗಳು ಈಸಿ ಆಗುತ್ತೆ. ನಿಧಾನ ವಾಪಸ್ ಬನ್ನಿ. ಮತ್ತೆ ಕಂಬಿಗಳು ಇಟ್ಕೊಳ್ಳಿ, ಫಾರ್ವರ್ಡ್ ಬೆಂಡ್ ಮಾಡಿ. ವಾಪಸ್ ಬನ್ನಿ. ಹೊಟ್ಟೆ ಮೇಲೆ ಮಲಕ್ಕೊಳ್ಳಿ, ಭುಜಂಗಾಸನ. ಮೊಣಕೈಗಳನ್ನು ನೆಲಕ್ಕೊತ್ತಿ ಭುಜಂಗಾಸನ. ಕೈ ಬೆರಳು ಸ್ಪ್ರೆಡ್ ಮಾಡ್ಕೊಳ್ಳಿ. ಕೈ ಬೆರಳು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮೊಣಕೈಗಳನ್ನು ಒತ್ತಿಬಿಟ್ಟು ಅಪ್ಪರ್ ಬಾಡಿ ಲಿಫ್ಟ್ ಮಾಡ್ಕೊಳ್ಳಿ. ಮೇಲಕ್ಕೆ ಬನ್ನಿ ಎಲ್ಲರೂ. ಮೊಣಕೈ ನೆಲಕ್ಕೆ, ಮೊಣಕೈಗಳ ನೆಲಕ್ಕೆ. ಅಷ್ಟ ನಮ್ಮ ಭಾಗ ಚೆನ್ನಾಗಿ ಲಿಫ್ಟ್ ಮಾಡಿ. ಮೊಣಕೈ ಒತ್ತಿದಾಗ ಎಷ್ಟು ಭುಜ ಇಳಿಸಿರ್ತೀರಿ ನೋಡಿ. ನೆಕ್ಸ್ಟ್ ರೌಂಡ್ ಮಾಡ್ಬೇಕಾದ್ರೆ ಇದೇ ರೀತಿ ಇಳಿಸಿರ್ಬೇಕು ಭುಜದ ಭಾಗ. ದೃಷ್ಟಿ ನೇರ ಇರಲಿ, ಹುಬ್ಬುಗಳು ಸಡಿಲವಾಗಿರಲಿ. Breathe in and breathe out. Relax.
ಮಕರಾಸನದಲ್ಲಿ ರಿಲ್ಯಾಕ್ಸ್ ಮಾಡ್ಬೇಕು ಬ್ಯಾಕ್ ಬೆಂಡಿಂಗ್ ಮಾಡುವಾಗ. ಮನೇಲಿ ಮಾಡೋರು ನಿಮ್ಗೆ ಎಷ್ಟಾಗುತ್ತಷ್ಟು ಮಾಡ್ಕೊಳ್ತಾ ಇರಿ. ಇದು ಡೈಲಿ ಹೋಗಾಗ ಡೈಲಿ ಎಷ್ಟು ಮಾಡಬೇಕು, ಒಂದು ಸ್ವಲ್ಪ ಬೇಕಾದರೂ ಮಾಡ್ಕೊಳ್ಳಿ, 15 ನಿಮಿಷ 20 ನಿಮಿಷ. ಮತ್ತೆ ಮಾಡಿ ಸೆಕೆಂಡ್ ರೌಂಡ್ ಮಾಡಿ. ಕೈ ಬೆರಳು ಲಾಕ್ ಮಾಡಿ, ಹಿಂದಕ್ಕೆ ಬೆನ್ನಿನ ಹಿಂಭಾಗಕ್ಕೆ ಲಾಕ್ ಮಾಡ್ಕೊಂಡು ಸ್ಟ್ರೆಚ್ ಮಾಡ್ತಾ ಅಪ್ಪರ್ ಬಾಡಿ ಲಿಫ್ಟ್ ಮಾಡಿ, ಆ್ಯಂಕಲ್ಸ್ ಡ್ರಾಪ್ ಮಾಡಿ. Breathe in and breathe out. ಕಾಲುಗಳನ್ನು ನೇರ ಮಾಡ್ತಾ ಇನ್ನೂ ಲಿಫ್ಟ್ ಮಾಡ್ಕೊಳ್ಳಿ. ಉಸಿರಾಟ ನಡೀತಾ ಇರಲಿ. ರಿಲ್ಯಾಕ್ಸ್. ಈಗ ಹಸ್ತಗಳನ್ನು ಭುಜದ ಪಕ್ಕದಲ್ಲಿಡಿ, ಕೈ ಬೆರಳು ಸ್ಪ್ರೆಡ್ ಮಾಡ್ಕೊಳ್ಳಿ, ಭುಜದ ಲೈನಲ್ಲಿ ಇಟ್ಕೊಳ್ಳಿ ಸೈಡ್ಗೆ. ಈಗ ನಿಧಾನ ಮೊಣಕೈ ಮಡಿಸೇ ಇರಲಿ, ಅಪ್ಪರ್ ಬಾಡಿ ಲಿಫ್ಟ್ ಮಾಡ್ಕೊಳ್ಳಿ. ಭುಜಂಗಾಸನ. ಇಲ್ಲೆಲ್ಲ ತೋರಿಸೋದು ಈಸಿ ಮೆಥಡ್ ತೋರಿಸ್ತಾ ಇರೋದು, ಮನೇಲಿ ಮಾಡ್ಕೊಳ್ಳೋರ್ಗು ಈಸಿ ಆಗಬೇಕು ಮತ್ತು ಎಫೆಕ್ಟಿವ್ ಆಗಿರಬೇಕು ಯಾವುದೇ ಆಸನ ಮಾಡಿದಾಗ್ಲೂ. ಮೊಣಕೈ ಲಿಫ್ಟ್ ಮಾಡಿ ಶಶಿಕಲಾ. ಈಗ ಹಾಗೆ ಸೊಂಟದ ಭಾಗ ಮುಂದಕ್ಕೆ ನೂಗ್ತಾ ಮೇಲಕ್ಕೆ ಬನ್ನಿ. ಆದಷ್ಟು ಸೊಂಟದ ಭಾಗ ನಿಮ್ಮ ಹಸ್ತಗಳ ಲೈನಿಗೆ ಬರಬೇಕು, ಆ ರೀತಿ ಮುಂದಕ್ಕೆ ನೂಕಿ ಭುಜ ಇಳಿಸಿ, ಕುತ್ತಿಗೆ ಚೆನ್ನಾಗಿ ಹಿಂದಕ್ಕೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ನಿಧಾನ ವಾಪಸ್ ಬನ್ನಿ. ಮಕರಾಸನದಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಪಾದದ ಬೆರಳು ಹೊರಕ್ಕಿರಲಿ, ಹಿಮ್ಮಡಿ ಒಳಕ್ಕೆ. ಒಂದು ಕೆನ್ನೆ ಬೇಕಾದರೂ ಕೊಡಿ ಕೈಗಳ ಮೇಲೆ, ಅಥವಾ ಚಿನ್ ಬೇಕಾದರೂ ಇಡಿ. 3-4 ಥರ ಇರುತ್ತೆ ಮಕರಾಸನದಲ್ಲಿ ರಿಲ್ಯಾಕ್ಸ್ ಮಾಡೋದು. ಧನುರಾಸನ ಮಾಡಿ. ಯಾರಿಗಾಗುತ್ತವ್ರು ಮಾಡಿ, ಆಗದೇ ಇರೋರು ಮನೇಲಿ ಮಾಡ್ತಿರೋರು ಅಷ್ಟೇ. ಧನುರಾಸನ ಮಾಡೋಕ್ಕಾಗದೇ ಇದ್ದರೆ, ಮಂಡಿ ನೋವಿದ್ರೆ, ಆಮೇಲೆ ಹೆವಿ ತೈಸಿದ್ರೆ, ತೊಡೆ ಭಾಗ ಪೃಷ್ಠದ ಭಾಗ ಜಾಸ್ತಿ ಇದ್ದಾಗ ಏನಾಗುತ್ತೆ, ಪಾದಗಳನ್ನು ಹಿಡ್ಕೊಳಕ್ಕಾಗಲ್ಲ. ಅಂಥವರು ಭುಜಂಗಾಸನನೇ ಮಾಡ್ಕೊಳ್ಳಿ. ತೈಸ್ ಲಿಫ್ಟ್ ಮಾಡಿ ಮೊದಲು, ನಂತರ ಅಪ್ಪರ್ ಬಾಡಿ ಲಿಫ್ಟ್ ಮಾಡಬೇಕು, ಆಗ ಈಸಿ ಆಗುತ್ತೆ. ತೊಡೆ ಭಾಗ ಪೂರ್ತಿ ಲಿಫ್ಟ್ ಮಾಡ್ಕೊಳ್ಳಿ. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್ ಮಾಡಿ. ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ ಮೊದಲು, ಬೇಗ ರಿಲ್ಯಾಕ್ಸ್ ಆಗುತ್ತೆ. ನಂತರ ಲಿಫ್ಟ್ ಮಾಡ್ಕೊಳ್ಳಿ. ತೈಸ್ ಲಿಫ್ಟ್ ಮಾಡಿ, ಪಾದಗಳನ್ನು ಹಿಡ್ಕೊಳ್ಳಿ, ಆ್ಯಂಕಲ್ ಹಿಡ್ಕೋಬೇಡಿ, ಪಾದದ ಕಡೆಗೆ ತಗೊಳ್ಳಿ ಕೈಗಳಾಗ ನಿಮ್ಗೆ ಲಿಫ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಉಸಿರಾಟವನ್ನು ಗಮನಿಸ್ತಾ ಇರಿ. ಎಳ್ಕೊಳ್ಳಿ ಚೆನ್ನಾಗಿ, ಪಾದ ತುಂಬ ಅಗಲ ಮಾಡಬೇಡಿ. ಶೋಲ್ಡ್ರ್ ಎಷ್ಟಾಗಲಿದೆ ಅಷ್ಟಾಗ್ಲೇ ಪಾದಗಳನ್ನು ಇಟ್ಕೊಂಡು ಲಿಫ್ಟ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ರಿಲ್ಯಾಕ್ಸ್. ಮಕರಾಸನದಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ.
ಪಾದದ ಬೆರಳೆಲ್ಲ ನಿಮ್ಮ ಕಡೆಗಿರಲಿ, ಬೆನ್ನಿನ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಇರಲಿ, ಕೈಗಳೆಲ್ಲ ಸುಪ್ತ ತಾಡಾಸನದಲ್ಲಿ ಇದು ಒಂದು ಆಸನನೇ. ಹಿಪ್ಸ್ ಭಾಗ ಟೈಟ್ ಮಾಡಿ, ಥೈಸ್ ಕಾಫ್ ಮಸಲ್ಸ್ ಎಲ್ಲ ಸ್ಟ್ರೆಚ್ ಆಗ್ತಾ ಇರಲಿ. Breathe in and breathe out. ಪರ್ಯಂಕ ಆಸನ ಮಾಡಿ. ಕೈ ಸಪೋರ್ಟ್ ತೊಗೊಳ್ಳಿ, ನಡು ನೆತ್ತಿ ನೆಲಕ್ಕಿಡಿ. ಯಾರಿಗೆ ಕುತ್ತಿಗೆ ಭಾಗದಲ್ಲಿ ಪೇಯ್ನ್ ಇರುತ್ತೆ, ಸಮಸ್ಯೆಗಳಿರುತ್ತೆ, ಸ್ಪಾಂಡಲಿಟಿಸ್ ಅಂಥವರೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಸುಪ್ತ ತಾಡಾಸನದಲ್ಲೇರಿ, ತಲೆ ಒಳಗೆ ತೊಗೊಳ್ಳಿ, ಕೈ ಸಪೋರ್ಟ್ ತೊಗೊಂಡು ಮಾಡಿ. ಆಗ ನಿಮಗೆ ಕುತ್ತಿಗೆ ಮೇಲೆ ಪ್ರೆಷರ್ ಬರಲ್ಲ. ಸ್ಥಿತಿ ಹೋಗಿ ಕೈ ಸಪೋರ್ಟ್ ತೊಗೊಂಡು ಮಾಡಿ. ಭುಜದ ಪಕ್ಕದಲ್ಲಿ ಇಡಿ ಕೈಗಳೆಲ್ಲರೂ. ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್ ಮಾಡ್ಕೊಳ್ಳಿ. ತಲೆ ಎತ್ತಿಬಿಟ್ಟು ನಡು ನೆತ್ತಿ ಭಾಗ ನೆಲಕ್ಕಿಡಿ. ಈಗ ಯಾರಿಗಾಗುತ್ತವ್ರು ಕೈ ಲಾಕ್ ಮಾಡ್ಕೊಳ್ಳಿ. ಮೊಣಕೈ ಲಾಕ್ ಮಾಡೋಕ್ಕಾದರೆ, ಕುತ್ತಿಗೆ ಭಾಗದಲ್ಲಿ ಪೇಯ್ನ್ ಇತ್ತು ಅನ್ಸಿದ್ರೆ ಮತ್ತೆ ಕೈ ಸಪೋರ್ಟ್ ತೊಗೊಂಡೇ ಮಾಡಿ. ಯಾವುದೇ ಆಗಲಿ ಬಲವಂತವಾಗಿ ಮಾಡೋದು ಬೇಡ. ಸ್ಥಿರ ಸುಖಮಾಸನಂ, ಸುಲಭವಾಗಿ ಮಾಡಿ, ಕಷ್ಟಪಟ್ಟು ಮಾಡಬೇಡಿ. ರಿಲ್ಯಾಕ್ಸ್. ಮತ್ತೆ ಕೈ ಸಪೋರ್ಟ್ ತೊಗೊಂಡೆ ತಲೆ ಹಿಂಭಾಗ ನೆಲಕ್ಕಿಡಬೇಕು. ಕೈಗಳು ಸ್ಟ್ರೆಚ್ ಮಾಡಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Breathe in and breathe out. Setu Bandha Sarvangasana. ಪಾದಗಳನ್ನು ಹಿಪ್ ಲೈನಲ್ಲೇ ಮುಂದಕ್ಕೆ ಇಟ್ಕೊಳ್ಳಿ. ಆ್ಯಂಕಲ್ ಮತ್ತು ನೀವು ಒಂದೇ ಲೈನಲ್ಲಿರ್ಬೇಕು. ಮಂಡಿ ನಿಮ್ಮ ಆ್ಯಂಕಲ್ ಭಾಗ, ಕಾಲಿನ ಮಣಿಕಟ್ಟು. ಕೈ ನೆಲಕ್ಕೆ ಒತ್ಬಿಟ್ಟು ಸೊಂಟದ ಭಾಗ ಲಿಫ್ಟ್ ಮಾಡ್ಕೊಳ್ಳಿ, ಪೂರ್ತಿ ಲಿಫ್ಟ್ ಆಗಲಿ. ಹಸ್ತಗಳನ್ನು ಒತ್ತಿ ನೆಲಕ್ಕೆ ಒತ್ತಿಬಿಟ್ಟು ಮಾಡಿ. ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್ ಮಾಡಿ. ಈಗ ಆ್ಯಂಕಲ್ಸ್ ಹಿಡ್ಕೊಳ್ಳಿ, ಕಾಲಿನ ಮಣಿಕಟ್ಟನ್ನು ಹಿಡ್ಕೊಳ್ಳಿ. ಕಾಲು ತುಂಬ ಒಳಗೆ ತಗೋಬೇಡಿ, ಕೈ ನೇರಾಗೋಷ್ಟು ಡಿಸ್ಟೆನ್ಸ್ ಇರಬೇಕು. ಸೊಂಟದ ಭಾಗ ಪೂರ್ತಿ ಲಿಫ್ಟ್ ಮಾಡ್ಕೊಳ್ಳಿ, ಶೋಲ್ಡ್ರ್ ಒಳಗೆ ರೋಲ್ ಮಾಡಿ, ಸ್ಟರ್ನಮ್ ಲಿಫ್ಟ್ ಮಾಡಿ, ಹಿಪ್ಸ್ ಭಾಗ ಲಿಫ್ಟ್ ಮಾಡ್ಕೊಳ್ಳಿ ಎಲ್ಲರೂ. ರಿಲ್ಯಾಕ್ಸ್. ಮಂಡಿಗಳು ಸ್ವಲ್ಪ ಸೇರಿರಲಿ, ತಕ್ಷಣ ಕಾಲು ನೇರ ಮಾಡಬೇಡಿ. ಲಂಬರ್ ಭಾಗ ರಿಲ್ಯಾಕ್ಸ್ ಆಗಲಿ, ಬೆನ್ನಿನ ಭಾಗ ರಿಲ್ಯಾಕ್ಸ್ ಆದಮೇಲೆ ಕಾಲು ಸ್ಟ್ರೈಟ್ ಮಾಡ್ಕೊಳ್ಳಿ.
ಕಾಲು ನೇರ ಮಾಡಿ. ಈಗ ಎರಡೂ ಕಾಲು ಫೋಲ್ಡ್ ಮಾಡಿ ಸ್ಟ್ರೆಚ್ ಮಾಡಿ. ಮೇಲಕ್ಕೆ ತೊಗೊಳೋದು ಬೇಡ, ಜಸ್ಟ್ ಫೋಲ್ಡ್ ಆ್ಯಂಡ್ ಸ್ಟ್ರೆಚ್. ಬೆನ್ನಿನ ಭಾಗ ರಿಲ್ಯಾಕ್ಸ್ ಆಗಲಿ ಅಂತ. ಪೂರ್ತಿ ಮಡಿಸಿ ಕಾಲುಗಳು ಎದೆ ಕಡೆಗೆ, ಮತ್ತೆ ಕಾಲು ನೇರ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಪವನ ಮುಕ್ತಾಸನ. ರೈಟ್ ಲೆಗ್ ಫೋಲ್ಡ್ ಮಾಡ್ಕೊಳ್ಳಿ, ಆರಂಪಿಟ್ ಕಡೆಗೆ ಎಳ್ಕೊಳ್ಳಿ. ಮಂಡಿಗಳನ್ನು, ಮಂಡಿ ನೋವಿರೋರು ಮಂಡಿ ಕೆಳಗಡೆ ಕೈ ಇಟ್ಕೊಂಡು ಸ್ಟ್ರೆಚ್ ಮಾಡ್ಕೊಳ್ಳಿ. ಎಡಗಾಲು ನೇರ ಇರಲಿ, ಚಿನ್ನು ಒಳಕ್ಕಿರಲಿ, ತಲೆ ಎತ್ತಬೇಡಿ. ಚೇಂಜ್ ಮಾಡ್ಕೊಳ್ಳಿ. ಲೆಫ್ಟ್ ಲೆಗ್ ಫೋಲ್ಡ್ ಮಾಡಿ. ಯಾವುದೇ ಬ್ಯಾಕ್ ಬೆಂಡಿಂಗ್ ಮಾಡಿದಾಗ್ಲೂ ಬೇರೆ ಆಸನ ಮಾಡಿದಾಗ ಇದು ಮಾಡಿದಾಗ ಸ್ವಲ್ಪ ಲಂಬರ್ ಭಾಗ ರಿಲ್ಯಾಕ್ಸ್ ಆಗುತ್ತೆ, ಬೆನ್ನಿನ ಭಾಗ ರಿಲ್ಯಾಕ್ಸ್ ಆಗಬೇಕು. ಬಲಗಾಲು ನೇರ ಇರಲಿ, ಕಾಲು ನೇರ ಮಾಡಿ. ಈಗ ಎರಡು ಕಾಲು ಫೋಲ್ಡ್ ಮಾಡಿ. ಅಪ್ ಆ್ಯಂಡ್ ಡೌನ್ ಮಾಡಿ. ಆದರೆ ಆಗಲಿಲ್ಲ ಅಂದರೆ ರೈಟ್ ಟು ಲೆಫ್ಟ್ ರೋಲ್ ಮಾಡ್ಕೊಳ್ಳಿ. ಯಾರಿಗೆ ಯಾವುದಾಗುತ್ತೋ ಅದು ಮಾಡ್ಕೊಳ್ಳಿ. ಮನೇಲಿ ಮಾಡೋರು ಅಷ್ಟೇ. ಮೇಲಕ್ಕೆ ಬಂದು ಮಾಡೋಕ್ಕೆ ಬೆನ್ನೋವಿದ್ರೆ ತುಂಬ ಅಪ್ ಆ್ಯಂಡ್ ಡೌನ್ ಮಾಡೋಕೆ ಸ್ವಲ್ಪ ಪೇಯ್ನ್ ಅನಿಸುತ್ತೆ, ಅಂಥವ್ರು ಬಲಕ್ಕೆ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್ ಮಾಡಿ. ಮೇಲಕ್ಕೆ ಬನ್ನಿ. ಆಸನ 3 ಮಾಡಿ. ರೈಟ್ ಲೆಗ್ ಫೋಲ್ಡ್ ಮಾಡ್ಕೊಳ್ಳಿ, ರೈಟ್ ಸೈಡಿಗೆ ಟರ್ನ್ ಮಾಡಿ. ಎಡಗಾಲು ನೇರ ಇರಬೇಕು. ಎಲ್ಲ ಆಸನಗಳು ಮಾಡಾದಮೇಲೆ ಒಂದು ಅಥವಾ ಎರಡು ಟ್ವಿಸ್ಟಿಂಗ್ ಮಾಡ್ಕೊಳ್ಳಿ. ಮನೇಲಿ ಮಾಡೋರು ಬೇರೆ ಡೈಲಿ ಯೋಗದಲ್ಲೂ ತೋರಿಸಿದಲ್ಲ ಅದನ್ನು ಬೇಕಾದ್ರೂ ಮಾಡ್ಕೊಳ್ಳಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ಭುಜಗಳನ್ನು ಇಳಿಸಿ ನಿಧಾನ ಕೈ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ, ಕೈ ಕೆಳಗೆ ಬಿಡಿ, ನಂತರ ಕಾಲು ನೇರ ಮಾಡಿ. ಈಗ ಎಡಗಾಲನ್ನು ಮಡಿಸಿ, ಎಡ ಮಂಡಿನ ಒಳಗೆ ಕೆಳ್ಕೊಳ್ಳಿ. ಮಂಡಿಯಿಂದ ಕೈ ಸ್ವಲ್ಪ ಕೆಳಗೆ ಇಟ್ಕೊಂಡು ಟರ್ನ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಜಾಸ್ತಿ ಹೊಟ್ಟೆ ಭಾಗ ಹೊರಗೆ ಟರ್ನ್ ಆಗುತ್ತೆ. ಕುತ್ತಿಗೆ ತಿರುಗಿಸಿ, ಹಿಂದಿನ ಭುಜ ಇಳಿಸಿ, ಉಸಿರಾಟವನ್ನು ಗಮನಿಸ್ತಾ ಇರಿ. ಸ್ಲೋಲಿ ಕಮ್ ಬ್ಯಾಕ್. ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡಿ, ಕೈ ಕೆಳಗೆ ಬಿಡಿ, ಕಾಲು ನೇರ ಇಟ್ಕೊಳ್ಳಿ. ರೈಟಿಗೆ ಟ್ವಿಸ್ಟ್ ಮಾಡಿ, ಮಂಡಿ ಮೇಲೆ ಕೈ ಒತ್ತಿಬಿಟ್ಟು ಹಸ್ತಗಳನ್ನು ಒತ್ತಿ ಟರ್ನ್ ಮಾಡ್ಕೊಳ್ಳಿ. ಲೆಫ್ಟಿಗೆ ಟರ್ನ್ ಮಾಡಿ, ಮಂಡಿ ಮೇಲೆ ಕೆಳ್ಕೋಬೇಡಿ, ಕೈಯಿಂದ ಒತ್ತಬೇಕು. ಆಗ ಬೆನ್ನಿನ ಭಾಗ ನೇರ ಆಗುತ್ತೆ, ತಿರ್ಗ್ಸೋಕ್ಕೆ ಈಸಿ ಆಗುತ್ತೆ. Come back, bend forward.
ಸ್ವಲ್ಪ ಹೊತ್ತಿರಬೇಕು, ಮನೇಲಿ ಮಾಡ್ತಿರೋರಷ್ಟೇ. ಟಯರ್ಡ್ ಆಗಿದ್ದರೆ ಈ ಥರ ಫಾರ್ವರ್ಡ್ ಬೆಂಡ್ ಮಾಡಿದ್ರೂ ರಿಲ್ಯಾಕ್ಸ್ ಆಗುತ್ತೆ. ಮೇಲಕ್ಕೆ ಬನ್ನಿ. ಬ್ಲ್ಯಾಂಕೆಟ್ಸು ದಿಂಬು ತೊಗೊಳ್ಳಿ. ಕಪಾಲ್ ಭಾತಿ, ಕಪಾಲ್ ಭಾತಿ ಶುರು ಮಾಡಿ. ಸಿಂಗಲ್ ನಾಸ್ಟ್ರಿಲ್, ಬಲ ಮೂಗಿನ ಹೊಳ್ಳೆಯನ್ನು ಮುಚ್ಚಿ ಎಡಗಡೆಯಿಂದ ಎಕ್ಸೇಲ್ ಮಾಡಿ. 1 ಸೆಕೆಂಡ್ 1 ಕೌಂಟ್ ಆ ಥರ ಮಾಡಿ. ಕುತ್ತಿಗೆ ನೇರ, ಬೆನ್ನೇರ. ವಜ್ರಾಸನದಲ್ಲಿ ಕೂತ್ಕೊಳ್ಳೋರು ಕೂತ್ಕೋಬೋದು. ಕಷ್ಟ ಆದರೆ ಮನೇಲಿ ಮಾಡ್ತಿರೋರು ಹಿಪ್ಸ್ ಕೆಳಗಡೆ ಬ್ಲಾಂಕೆಟ್ ಫೋಲ್ಡ್ ಮಾಡಿ ಇಟ್ಕೊಳ್ಳಿ ಅಥವಾ ದಿಂಬ ಮೇಲೆ ಕೂತ್ಕೊಳ್ಳಿ. ಒಟ್ಟಾರೆ ಬೆನ್ನೇರ ಇರಬೇಕು. 120 ಕೌಂಟ್ಸ್ ಮಾಡ್ಕೊಳ್ಳಿ, ಆಮೇಲೆ ಚೇಂಜ್ ಮಾಡ್ಕೊಳ್ಳಿ. ಮನೇಲಿ ಮಾಡ್ತಿರೋರು 20-25 ಕೌಂಟ್ಸ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿ. ಈಗ ಲೆಫ್ಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಈಗ ಎರಡೂ ಕೈಗಳನ್ನು ಚಿನ್ಮುದ್ರದಲ್ಲಿ ಇಟ್ಕೊಳ್ಳಿ. ಶುರು ಮಾಡಿ. ಚೆನ್ನಾಗಿ ಎಕ್ಸೇಲ್ ಮಾಡಿ. ಕ್ಲೆನ್ಸಿಂಗ್ ಟೆಕ್ನಿಕ್ ಇದು. ಕಪಾಲ್ ಭಾತಿ, ಭಸ್ತ್ರಿಕ ಎಲ್ಲ ಮಾಡಿಕೊಂಡು ನಂತರ ಶವಾಸನ ಮಾಡಿ ಪ್ರಾಣಾಯಾಮ ಮಾಡಬೇಕು. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರೆಲ್ಲ ಕಪಾಲ್ ಭಾತಿ ಮಾಡ್ಕೊಳ್ಳಿ. ತಲೆನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರೆಲ್ಲ ಇದು ಮಾಡ್ಕೊಂಡಾಗ ಮತ್ತು ಹೊಟ್ಟೆ ಭಾಗದಲ್ಲಿ ಹೆಚ್ಚಿನ ಬೊಜ್ಜಿನ ಅಂಶ ಇರುತ್ತಲ್ಲ, ಅದೆಲ್ಲ ಕರ್ಗೋದಕ್ಕೆ ಈಸಿ ಆಗುತ್ತೆ. ರಿಲ್ಯಾಕ್ಸ್. ಭಸ್ತ್ರಿಕಾ. ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡಿ ಮೂಗಿಂದ ಎಕ್ಸೇಲ್ ಮಾಡಬೇಕು. ಚೆನ್ನಾಗಿ ಮೂಗಿನಲ್ಲಿರೋ ಕಟ್ಕೊಂಡಿರೋದೆಲ್ಲ ಈಚೆ ಬರಬೇಕು. ಆಗ ಸೈನಸ್ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ. ಮೈಗ್ರೇನ್ ಹೆಡ್ಡೇಕ್, ಅರ್ಧ ತಲೆನೋವು ಅದೆಲ್ಲ ಬರ್ತಾ ಇರುತ್ತಲ್ಲ, ಯಾವಾಗಲೂ ಮೂಗು ಸೋರ್ತಾ ಇರೋದು, ಮೂಗು ಬ್ಲಾಕ್ ಆಗ್ತಾ ಇರೋದು, ಅದೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಇದು ಮಾಡ್ಕೊಳ್ಳೋದ್ರಿಂದ, ಭಸ್ತ್ರಿಕಾ ಮಾಡೋದ್ರಿಂದ. ರಿಲ್ಯಾಕ್ಸ್. ಕಣ್ಮುಚ್ಚಿ ಮುಖದ ಭಾಗವನ್ನು ಗಮನಿಸಿ, ವೈಬ್ರೇಷನ್ ಗಮನಿಸ್ತಾ ಇರಿ. ನಿಧಾನ ಕಣ್ಬಿಡಿ. ಶವಾಸನ. ಈಗ ಮನೇಲಿ ಮಾಡ್ತಿರೋರು ಶವಾಸನ ಮಾಡಿಕೊಂಡು ನಂತರ ಪ್ರಾಣಾಯಾಮ ಮಾಡಿ. ಮನೇಲಿ ಮಾಡ್ತಿರೋರು ಈ ಥರ ವಿಪರೀತ ಕಣ್ಣೀರು ಬೇಕಾದರೂ ಶವಾಸನ ಮಾಡ್ಕೊಳ್ಳಿ. ಇಲ್ಲೆಲ್ಲರೂ ಇದನ್ನೇ ಇಷ್ಟಪಡೋದು. ಕಾಲುಗಳಿಗೆಲ್ಲ ರಿಲ್ಯಾಕ್ಸ್ ಆಗುತ್ತೆ, ಬೆನ್ನಿನ ಭಾಗ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಮನೇಲಿ ಮಾಡ್ತಿರೋರು ನಿಮ್ಗೆ ಈ ಥರ ಸೆಂಟ್ರಲ್ ಬೇಕಾದ್ರೂ ಹಾಕ್ಕೊಳ್ಳಿ.
ಒಂದು 5 ನಿಮಿಷ 10 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಂಡಾದಮೇಲೆ ಪ್ರಾಣಾಯಾಮ ಮಾಡಿ. ನಾಡಿ ಶೋಧನ, ಶೀತಲಿ, ನಾಡಿ ಶೋಧನ, ಭ್ರಾಮರಿ ಎಲ್ಲ ಮಾಡ್ಕೊಳ್ಳಿ. ಶವಾಸನದಲ್ಲಿ ಮುಖ ಶಾಂತವಾಗಿರಲಿ, ಇಡೀ ಶರೀರ ವಿಶ್ರಾಂತಿಯಲ್ಲಿರಲಿ. ಪ್ರತಿಯೊಂದು ಭಾಗಗಳನ್ನು ಸಡಿಲಗೊಳಿಸ್ತಾ ಕಣ್ಣುಗಳು, ಹುಬ್ಬುಗಳು ಎಲ್ಲ ವಿಶ್ರಾಂತಿಯಲ್ಲಿರಿಸಿ. ಹುಬ್ಬಿನ ಭಾಗ ವಿಶೇಷವಾಗಿ ಹಣೆಯ ಭಾಗ ಎಲ್ಲ ವಿಶ್ರಾಂತಿಯಲ್ಲಿರಬೇಕು. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. ಮನಸ್ಸಿನಲ್ಲಿರುವ ಒತ್ತಡಗಳನ್ನೆಲ್ಲ ಉಸಿರು ಹೊರಕ್ಕೆ ಹಾಕಬೇಕಾದ್ರೆ ಹಾಕಿ, ಉಸಿರನ್ನು ಒಳಗೆ ತಗೋಬೇಕಾದ್ರೆ ಮನಸ್ಸಿಗೆ ಬೇಕಾಗಿರೋದು ಮಾತ್ರ ಆರೋಗ್ಯ, ಸಮಾಧಾನ, ಶಾಂತಿ ಈ ಥರದ್ದನ್ನು ನಿಮ್ಮ ಮನಸ್ಸಿಗೆ ತಗೊಳ್ಳಿ. ಬೇಡದೇ ಇರೋ ಆಲೋಚನೆಗಳೆಲ್ಲ ಹೊರಕ್ಕೆ ಹಾಕಬೇಕು ಎಕ್ಸೇಲ್ ಮಾಡುವಾಗ.